ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿಯರಿಗೆ 3 ತಿಂಗಳ ಹಣ ಆದ್ರೂ ಜಮಾ ಮಾಡ್ಬೇಕಂತ ಹೇಳ್ಬಿಟ್ಟು ವಿರೋಧ ಪಕ್ಷದ ನಾಯಕರು ಇಲ್ಲಿ ಸರ್ಕಾರದ ಮೇಲೆ ಕಿಡಿಕಾರ್ತಾ ಇರುವಂತದ್ದು. ವೀಕ್ಷಕರೇ, ಈ ಒಂದು ಸಿಎಂ ಸಿದ್ದರಾಮಯ್ಯನವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 3 ಕಂತುಗಳು ನಮಗೆ ಬರಬೇಕಾಗಿರುವಂತದ್ದು. ಸದ್ಯಕ್ಕೆ ನೋಡಿ, ನವೆಂಬರು, ಡಿಸೆಂಬರು ಮತ್ತೆ ಜನವರಿ ತಿಂಗಳ ಹಣ ಇದೇ ತಿಂಗಳಲ್ಲಿ ನಮಗೆ ಬರಬೇಕು. ಅಂದ್ರೆ ನಮಗೆ ಮುಂದಿನ ತಿಂಗಳು ಕ್ಲಿಯರ್ ಆಗತ್ತೆ. ಅಂದ್ರೆ ಮಾರ್ಚ್ ನಲ್ಲಿ ಫೆಬ್ರವರಿ ತಿಂಗಳ ಹಣ ಹಾಕ್ಬೋದು, ಮತ್ತೆ ಏಪ್ರಿಲ್ ನಲ್ಲಿ ಮಾರ್ಚ್ ತಿಂಗಳದ ಹಾಕ್ಬೋದು. ಮತ್ತೆ ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ನಾವು ಪ್ರತಿ ತಿಂಗಳು ಒಂದ್ ತಿಂಗಳ ಹಣ ನಾವು ಪಡ್ಕೊಳ್ತಾ ಹೋಗ್ಬೋದು. ಸೊ ಈ ರೀತಿ ನಮಗೆ ಸರಿಯಾಗಿ ಹಣವನ್ನ ಹಾಕಿ ಅಂತ ಹೇಳ್ಬಿಟ್ಟು ಮಹಿಳೆಯರು ಕೂಡ ಕಿಡಿ ಕಾರ್ತಾ ಇದ್ದಾರೆ. ಸೊ ಕೊನೆಯದಾಗಿ ಯಾವಾಗ ಇದ್ರ ಬಗ್ಗೆ ಪ್ರತಿಭಟನೆ ಮಾಡ್ತಾರೋ ಅನ್ನುವಂಥದ್ದು ಕಾಯ್ದು ನೋಡ್ಬೇಕಾಗಿದೆ. ಸದ್ಯಕ್ಕೆ ನಿಮಗೆ ಡಿಲೇ ಮಾಡ್ತಾ ಮಾಡ್ತಾ ಸುಮಾರು 2 ತಿಂಗಳ ಸಮೀಪ ಬಂತು. ಇಂದು ಬಿಡುಗಡೆ ಮಾಡ್ತೇವೆ, ನಾಳೆ ಬಿಡುಗಡೆ ಮಾಡ್ತೇವೆ ಅಂತ ಹೇಳ್ತಾನೆ ಇದ್ದಾರೆ. ಸೊ ಅವ್ರು ಏನು ಇನ್ಫಾರ್ಮೇಶನ್ ಕೊಡ್ತಾ ಇದಾರೋ ಸೊ ಅದನ್ನೇ ನಾವು ನಿಮ್ ಮುಂದೆ ತಂದು ಇಡ್ತಾನೂ ಇದೀವಿ. ಸೊ ಇಷ್ಟೆಲ್ಲ ಒಂದು ಅಪ್ಡೇಟ್ ಕೊಡ್ತಾ ಇದ್ದಾರೆ, ಆದ್ರೆ ಹಣ ಜಮಾ ಮಾಡ್ತಾ ಇಲ್ಲ. ಒಂದು ವೇಳೆ ಸರ್ಕಾರದ ಬಳಿ ಹಣ ಇಲ್ಲ ಅನ್ನುವಂತಹ ಕ್ವಶನ್ ಮಾರ್ಕ್ಸ್ ಗಳು ಕೂಡ ಉಂಟಾಗ್ತಾನೆ ಇದಾವೆ. ಸರ್ಕಾರದ ಖಜಾನೆ ಖಾಲಿ ಆಗಿದೆಯಾ ಅನ್ನುವಂತಹ ಡೌಟ್ಸ್ ಗಳು ಕ್ರಿಯೇಟ್ ಆಗ್ತಾ ಇದಾವೆ. ಈಗಾಗಲೇ ಸರ್ಕಾರ ಬಹಳಷ್ಟು ಸಾಲ ಮಾಡ್ಕೊಂಡಿದೆ, ಸೊ ಇನ್ನು ಸಾಲ ಕೂಡ ಆಗತ್ತೆ. ಸೊ ಹೀಗಾಗಿ ಗೃಹಲಕ್ಷ್ಮಿ ಯೋಜನೆ ಏನೋ ಬಂದ್ ಆಗತ್ತಾ ಅನ್ನುವಂತಹ ಡೌಟ್ಸ್ ಗಳು ಕೂಡ ಇದಾವೆ. ಸೊ ಬನ್ನಿ ಹಾಗಾದ್ರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಎಲ್ಲ ಡೌಟ್ಸ್ ಗಳನ್ನ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ಕೊಳ್ಳೋಣ. ಸೊ ನಿಮ್ಮ ಅಭಿಪ್ರಾಯ ಕೂಡ ಬಹಳ ಇಂಪಾರ್ಟೆಂಟ್ ಆಗತ್ತೆ. ಸೊ ಅದೇ ರೀತಿಯಾಗಿ ನಮ್ಮ ಅನಿಸಿಕೆಗಳನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೇವೆ. ಸೊ ಅದೇ ರೀತಿಯಾಗಿ ಏನೇನ್ ನಡೀತಾ ಇದೆ, ಸಿಎಂ ಅವರು ಏನ್ ಅಪ್ಡೇಟ್ ಕೊಟ್ಟಿದ್ದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನ್ ಅಪ್ಡೇಟ್ ಕೊಟ್ಟಿದ್ದಾರೆ, ವಿರೋಧ ಪಕ್ಷದ ನಾಯಕರು ಏನ್ ನಮ್ಗೆ ಇದ್ರ ಬಗ್ಗೆ ಚರ್ಚೆ ಮಾಡಿಸ್ತಾ ಇದ್ದಾರೆ, ಏನು ಒಂದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಹೀಗಾಗಿ ಬಹಳ ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ, ಅಲ್ಲಿಂದ ಡೈರೆಕ್ಟ್ ಆಗಿ ನೋಡ್ಕೊಳ್ಬಹುದು. ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ. ಸೊ ಬದಲಾವಣೆಯಾಗಿ ಸಾಕಷ್ಟು ಮಹಿಳೆಯರನ್ನ ತೆಗೆದುಹಾಕಲಾಗಿದೆ, ಇನ್ನಿತರ ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡಲಾಗಿದೆ, ಆದಾಯ ತೆರಿಗೆ ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡಲಾಗಿದೆ. ಇದನ್ನೆಲ್ಲಾನು ಕೂಡ ಮಾಡಿ ಸರಿಯಾಗಿ ಹಣವನ್ನ ಹಾಕ್ತಾ ಇಲ್ಲ ಅಂದ್ರೆ ಸೊ ಇದು ಮಹಿಳೆಯರಿಗೆ ಆಕ್ರೋಶ ವ್ಯಕ್ತಪಡಿಸೋದು ಖಂಡಿತ. ಯಾಕಂದ್ರೆ ಈಗಾಗಲೇ 16ನೇ ಕಂತಿನ ಹಣ ಇಂದು ಜಮಾ ಮಾಡ್ತೀವಿ, ನಾಳೆ ಜಮಾ ಮಾಡ್ತೀವಿ, ಸಂಕ್ರಾಂತಿ ಹೋಯ್ತು, ಈ ಕಡೆ ಜನವರಿ 26 ಹೋಯ್ತಪ್ಪ. ಸೊ ಅದಾದ್ಮೇಲೆ ಆಕ್ಸಿಡೆಂಟ್ ಆಗಿ ಕ್ಲಿಯರ್ ಆಗಿ ಬಂದ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ಹಾಗೂ ಕೂಡ ಸರಿಯಾಗಿ ಹಣ ಆಗ್ತಾ ಇಲ್ಲ. ಸೊ ಕೇವಲ ಟ್ರಯಲ್ಗೋಸ್ಕರ ಹಾಕಿದೀವಿ ಅಂತ ಹೇಳ್ಬಿಟ್ಟು ಇನ್ಫಾರ್ಮೇಶನ್ ಕೊಟ್ರು. ಸೊ ಅದೇ ರೀತಿ ನಾವು ಕೂಡ ಕೊಟ್ಟಿದ್ದೀವಿ. ಸೊ ಸುಮಾರು 2ರಿಂದ 5% ಫಲಾನುಭವಿಗಳಿಗೆ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಸುಮಾರು 1ರಿಂದ 1.5 ತಿಂಗಳು, 1 ತಿಂಗಳು ಅಥವಾ 1.5 ತಿಂಗಳು ಡಿಲೇ ಆಗಿತ್ತು. ಅಂತಹ ಸಂದರ್ಭದಲ್ಲಿ ಸರಿಯಾಗಿ ಹಣ ಹೋಗುತ್ತಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ಚೆಕ್ ಮಾಡೋದೋಸ್ಕರ, ಸೊ ಸರಿಯಾಗಿ ಹಣ ಹೋಗುತ್ತಾ ಇಲ್ವಾ ಅನ್ನುವಂಥದ್ದನ್ನ ಚೆಕ್ ಮಾಡೋದಕ್ಕೋಸ್ಕರ ಟ್ರಯಲ್ ಮಾಡೋದ್ರಂತೆ. ಟ್ರಯಲ್ ಮಾಡಿ ಅಲ್ಲಿ ತಾಂತ್ರಿಕ ದೋಷ ಏನು ಉಂಟಾಗಿಲ್ಲ ಅಂತ ಇದನ್ನ ಈ ಗವರ್ನರ್ಸ್ ಅವರು ಸರಿಯಾಗಿ ಚೆಕ್ ಮಾಡ್ತಾ ಇರ್ತಾರೆ. ಅಲ್ಲಿ ಏನಾದ್ರೂ ತಾಂತ್ರಿಕ ದೋಷ ಕಂಡು ಬಂದ್ರೆ ಅದನ್ನ ಸರಿಪಡಿಸ್ತಾ ಇರ್ತಾರೆ. ಯಾರು? ಈ ಗವರ್ನರ್ಸ್ ಅವರು. ಸೊ ಇದೆಲ್ಲ ಗೊತ್ತಿರ್ಬೇಕಾಗತ್ತೆ ನಿಮಗೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಅದನ್ನ ಏನಾದ್ರೂ ಸರಿಪಡಿಸ್ತಾ ಇರ್ತಾರೆ. ಅಂತದ್ರಲ್ಲಿ ಏನು ಪ್ರಾಬ್ಲಮ್ ಆಗಿಲ್ಲ. ಆದ್ರೂ ಸಹಿತ ಹಣಕಾಸು ಇಲಾಖೆಗೆ ಹಣ ಬಿಡುಗಡೆ ಆಗಿದೆ ಅಂತ ಮೊದಲೇ ಹೇಳಿದ್ರು. ಅದಾದ ಮೇಲೆ ಹಣಕಾಸು ಇಲಾಖೆ ಹೋಯ್ತು. ಸೊ ನೆಕ್ಸ್ಟ್ ಮತ್ತೆ ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ಬಂದಿದೆ, ಇನ್ನೇನು DBT treasury push ಆಗಿ ನಿಮಗೆ ಜಮಾ ಆಗ್ಬೇಕು ಅನ್ನುವಂತಹ ಮಾಹಿತಿ ಕೊಟ್ರು. ಸೊ ಅದಾದ್ಮೇಲೆ ಮತ್ತೆ ರಿಪೇರಿ ಅವರು ಏನ್ ಹಾಸ್ಪಿಟಲ್ಗೆ ಹೋಗಿ ಮರಳಿ ಬಂದ್ರಲ್ವಾ ಮನೆಗೆ. ಸೊ ಅವಾಗ ಒಂದು ಇನ್ಫಾರ್ಮೇಶನ್ ಏನಪ್ಪಾ ಅಂದ್ರೆ, ಸೊ ನಾನು ಸದ್ಯಕ್ಕೆ ಹಣ ಬಿಡುಗಡೆ ಮಾಡ್ತೀನಿ, ಸುಮಾರು ನವೆಂಬರ್ ಮತ್ತು ಡಿಸೆಂಬರು ಜನವರಿ ಟೋಟಲಿ 3 ತಿಂಗಳ ಹಣ ಬರಬೇಕಾಗಿರುವಂತದ್ದು. ಸೊ ನಾನು ಹಾಕೊಡ್ತೀನಿ ಅನ್ನುವಂತಹ ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಸೊ ಹಣಕಾಸು ಇಲಾಖೆಗೆ ನಾನು ದೂರನ್ನ ಕಳಿಸ್ತೀನಿ ಅನ್ನುವಂತಹ ಮತ್ತೆ ಇನ್ಫಾರ್ಮೇಶನ್ ಕೊಟ್ರು. ಹಾಗಾದ್ರೆ ಇಲ್ಲಿ ತಿಳಿದು ಬರುತ್ತೆ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಇನ್ನೂ ಹಣ ರಿಲೀಸ್ ಆಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾದ್ರೆ ಅದು ಆಗಿನೇ ಬಹಳ ದಿನ ಆಯ್ತು, ಸುಮಾರು ಒಂದು ವಾರದ ಮೇಲ್ಗಡೆ ಆಯ್ತು. ಆದ್ರೂ ಸಹಿತ ಇನ್ನೂ ಹಣ ಸರಿಯಾಗಿ ಜಮಾ ಆಗ್ತಾ ಇಲ್ಲ ಅನ್ನುವಂಥದ್ದು ಕಂಡು ಬರ್ತಾ ಇದೆ. ಸೊ ಹೀಗಾಗಿ ಜನರ ಆಕ್ರೋಶ ವ್ಯಕ್ತಪಡಿಸ್ತಕ್ಕಂಥದ್ದು. ಸೊ ಗ್ಯಾರಂಟಿ ಯೋಜನೆ ಕೊಡ್ಲಿಕ್ಕೆ ನೀಗ್ಲಿಲ್ಲಪ್ಪ ಅಂದ್ರೆ ಯಾಕೆ ಜಾರಿ ಮಾಡ್ತೀರಿ? ಸೊ ಜನರಿಗೆ ಮೋಸ ಮಾಡಿ ಓಟ್ಸ್ ಗಳನ್ನ ಹಾಕೊಂಡಂಗಾಗಿದೆ. ಸೊ ಸರ್ಕಾರ ಆರ್ಥಿಕ ಪರಿಸ್ಥಿತಿಗೆ ಹೊಡೆತ ಬೀಳ್ತಾ ಇದೆ ಅನ್ನುವಂಥದ್ದ ವಿರೋಧ ಪಕ್ಷದ ನಾಯಕರ ಅಭಿಪ್ರಾಯ ಬರ್ತಕ್ಕಂಥದ್ದು. ಸೊ ನೀವು ಗ್ಯಾರಂಟಿ ಯೋಜನೆಗಳನ್ನ ನುಡಿದಂತ ನಡೆದಿದೀವಿ ಅಂತ ಹೇಳ್ತಾ ಇದ್ರಿ, ಸರಿಯಾಗಿ ಹಣ ಹಾಕ್ತಾ ಇಲ್ಲ. ಯುವ ನಿಧಿಯಲ್ಲಿ ಸರಿಯಾಗಿ ಯಾವ ವಿದ್ಯಾರ್ಥಿಗಳಿಗೂ ಕೂಡ ಹಣ ಹೋಗ್ತಾ ಇಲ್ಲ. ಸೊ ಹೀಗಾಗಿ ಫ್ರೀ ಬಸ್ ನಲ್ಲಂತೂ ಆ ಪುರುಷರಿಗೆ ಟಿಕೆಟ್ ಬೆಲೆ ಹೆಚ್ಚಳಿಕೆ ಮಾಡಿ ಮಹಿಳೆಯರಿಗೆ ಫ್ರೀ ಮಾಡ್ತಾ ಇದ್ರಿ. ಸೊ ಇದರಲ್ಲಿ ಏನ್ ಬಂತು ನ್ಯಾಯ ಅನ್ನುವಂತಹ ಒಂದು ಘೋಷಣೆಯನ್ನ ಇಲ್ಲಿ ವಿರೋಧ ಪಕ್ಷ ನಾಯಕರು ಘೋಷಣೆ ಒಂದು ಪ್ರತಿಭಟನೆ ಅಂದ್ರೆ ಏನು ಆಕ್ರೋಶವನ್ನ ವ್ಯಕ್ತಪಡಿಸ್ತಕ್ಕಂಥದ್ದು. ಸೊ ಅದೇ ರೀತಿಯಾಗಿ ಆರ್ ಅಶೋಕ್ ಅವರು ಕೂಡ ಮೊನ್ನೆನೆ ಒಂದು ಸಾರಿ ಗೃಹಲಕ್ಷ್ಮಿ ಯೋಜನೆ ಹಣ ಏನೇನ್ ಹಾಕ್ಬೇಕಾಗಿದೆ ಅಲ್ಲ, ಸೊ ಅದನ್ನ ಹಾಕ್ಬೇಕು ಅನ್ನುವಂತಹ ಮಾಹಿತಿ ಕೂಡ ಮಾಧ್ಯಮದಲ್ಲಿ ಚರ್ಚೆ ಮಾಡಿದ್ರು. ಅದೇ ರೀತಿ ಅದನ್ನ CM ಸಿದ್ದರಾಮಯ್ಯನವರು ಕೂಡ ಸೊ ನಾನು ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳ ಹತ್ರ ಮಾತುಕತೆ ಮಾಡ್ತೀನಿ, ಸೊ ಇದಕ್ಕೆ ಚರ್ಚೆ ಮಾಡಿ ಸೊ ನಿಮ್ಗೆ ಎಷ್ಟು ಹಣ ನಿಮ್ಗೆ ಸಿಗ್ಬೇಕಾಗಿದೆ ಅಲ್ಲ ಅದ್ರ ಬಗ್ಗೆ ನಾನು ಮಾತುಕತೆ ಮಾಡಿ ನಿಮ್ಗೆ ಹಣ ಕೊಡುವಂತಹ ವ್ಯವಸ್ಥೆಯನ್ನ ನಾನು ಮಾಡ್ತೀನಿ ಅನ್ನುವಂತಹ ಮಾಹಿತಿಯನ್ನ CM ಅವರು ಕೊಟ್ರು. ಸೊ ಹಾಗಾದ್ರೆ ಇಲ್ಲಿ ಕೊಡಬೇಕಾಗಿತ್ತು ಹಣ ಇದುವರೆಗೂ ಕೂಡ ನಿಮ್ಗೆ ಆಲ್ಮೋಸ್ಟ್ 16, 17ನೇ ಕಂತಿನ ಹಣ ಕ್ಲಿಯರ್ ಆಗ್ಲೇಬೇಕಾಗಿತ್ತು. ಅಂತಹ ಸಂದರ್ಭದಲ್ಲಿ 16ನೇ ಕಂತಿನ ಹಣನೇ ಇನ್ನೂ ಕೂಡ ಬಹಳಷ್ಟು ಫಲಾನುಭವಿಗಳಿಗೆ ಆಲ್ಮೋಸ್ಟ್ ಎಲ್ಲ ಫಲಾನುಭವಿಗಳಿಗೆ ಜಮಾ ಆಗಿಲ್ಲ ಅಂತಾನೆ ಹೇಳ್ಬೋದು. ಸುಮಾರು ಹತ್ತತ್ರ ಬಹಳ ಆದ್ರೆ ಒಂದು 2-3 ಲಕ್ಷ ಫಲಾನುಭವಿಗಳಿಗೆ ಟ್ರಯಲ್ ಮಾಡಿದ್ದಾರೆ ಅಷ್ಟೇ, ಮತ್ತೇನಿಲ್ಲ. ಸೊ ಅದನ್ನ ಹೊರತುಪಡಿಸಿ ಯಾವ ಫಲಾನುಭವಿಗಳಿಗೂ ಕೂಡ ಹಣ ಜಮಾ ಆಗಿಲ್ಲ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಸೊ ಹಾಗಾದ್ರೆ ವೀಕ್ಷಕರೇ, ಸೊ ಈಗ ಮತ್ತೆ ವೇಟ್ ಮಾಡ್ಬೇಕಾಗತ್ತೆ. ಇದನ್ನ ಹೊರತುಪಡಿಸಿ ನಮ್ಮ ಹತ್ರ ಬೇರೆ ಆಪ್ಷನ್ ಇಲ್ಲ. ಸೊ ಆದ್ರೆ ನಿಮ್ಮ ಹತ್ರ ಆದ್ರೆ ಪ್ರತಿಭಟನೆ ಮಾಡಬಹುದು. ಪ್ರತಿಭಟನೆ ಮಾಡಿದ್ರೆ ಆಟೋಮೆಟಿಕ್ ಆಗಿ ಸರ್ಕಾರ ಹಣ ಕೊಡ್ಲೇಬೇಕಾಗತ್ತೆ. ಸೊ ಮಹಿಳೆಯರೇ ಒಂದು ಪ್ರತಿಭಟನೆ ಮಾಡಿದ್ರು 11ನೇ ಕಂತಿನಲ್ಲಿ ಏನಾದ್ರೂ ಡಿಲೇ ಆದ ಕಾರಣಕ್ಕಾಗಿ ಪ್ರತಿಭಟನೆ ಮಾಡಿದಂತಹ ಸಂದರ್ಭದಲ್ಲಿ ಮತ್ತೆ ಹಣವನ್ನ ಸರಿಯಾಗಿ ಹಾಕ್ಲಿಕ್ಕೆ ಒಂದು ಸ್ಟಾರ್ಟ್ ಮಾಡಿದ್ರು. ಈಗ ಮತ್ತೆ ಸುಮಾರು 15ನೇ ಕಂತಿನವರೆಗೂ ಕೂಡ ಸರಿಯಾಗಿ ಹಾಕದ್ಮೇಲೆ ಮತ್ತೆ 16ನೇ ಕಂತಿನ ಹಣದಲ್ಲಿ ಈಗ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇದೆ. ಸೊ ಇಂತಹ ಒಂದು ಸಂದರ್ಭದಲ್ಲಿ ಏನ್ ಹೇಳ್ಬೇಕಂತ ತಿಳಿತಾ ಇಲ್ಲ. ಮತ್ತೆ ವೇಟ್ ಮಾಡಿ ಅಂದ್ರು ಸಹಿತ ಬೈತೀರಾ, ಇನ್ನೇನ್ ನಾವು ಮಾತಾಡ್ಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಇನ್ಫಾರ್ಮೇಶನ್ ಏನ್ ಬರುತ್ತೋ ಅದನ್ನೇ ನಾವು ನಿಮ್ಗೆ ಕೊಡ್ಬೇಕಾಗತ್ತೆ. ಸೊ ಅಷ್ಟು ನಾವು ಕೆಲಸವನ್ನ ಮಾಡ್ತಾ ಇದೀವಿ. ಈಗ ಜಮಾ ಮಾಡ್ತೀವಿ ನಾವು ಈ ದಿನಾಂಕದಂದು. ಒಂದ್ ಸಾರಿ ನಮ್ಮನ್ನ ತಿಳ್ಕೊಳ್ಳಿ, ಈ ದಿನಾಂಕದಂದು ನಾವು ಜಮಾ ಮಾಡ್ತೀವಪ್ಪ ಅಂತ ಹೇಳ್ಬಿಟ್ಟು ಸರ್ಕಾರ ಹೇಳುತ್ತೆ. ಅದನ್ನ ನಾವು ನಿಮ್ ಮುಂದೆ ಬಂದೆ ಅದೇ ರೀತಿ ಇನ್ಫಾರ್ಮೇಶನ್ ಕೊಡ್ತೀವಿ. ಸೊ ಹಾಗಾದ್ರೆ ಅವ್ರು ಜಮಾ ಮಾಡ್ಲಿಲ್ಲ, ಆ ಡೇಟ್ಗೆ ಜಮಾ ಮಾಡ್ಲಿಕ್ಕೆ ಆಗ್ಲಿಲ್ಲ, ಅವಾಗ ನಾವ್ ಏನ್ ಮಾಡ್ಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಅವ್ರು ಹೇಳಿರ್ತಾರೆ, ಅದನ್ನ ನಾವು ನಿಮ್ಗೆ ತಲುಪಿಸುವಂತಹ ಕೆಲಸ ಮಾಡ್ತೀವಿ. ಅದೇ ಜಮಾ ಮಾಡಿದ್ರೆ ಬಂತು ಸರ್ ಅಂತ ಹೇಳ್ತೀರಿ ಅಷ್ಟೇ, ಮತ್ತೇನಿಲ್ಲ. ಅದೇ ಜಮಾ ಆಗ್ಲಿಲ್ಲಪ್ಪ ಅಂದ್ರೆ ಬೈತೀರಿ. ಸೊ ಇದ್ರಲ್ಲಿ ನಾವ್ ಏನ್ ಮಾಡ್ಬೇಕಂತ ನಮ್ಗೆ ತಿಳಿತಾ ಇಲ್ಲ. ಸೊ ಇನ್ಫಾರ್ಮೇಶನ್ ಮಾತ್ರ ಕೊಡುವಂತಹ ಕೆಲಸ ಆಗಿರತ್ತೆ, ಅಷ್ಟು ಮಾತ್ರ ನಾವು ಮಾಡ್ತೀವಿ. ಸೊ ಅವ್ರಿಗೆ ಯಾವ ದಿನಾಂಕದಂದು ಹೇಳ್ತಾರೆ, ಯಾವ ಡೇಟ್ ದಂದು ಹೇಳ್ತಾರೆ, ಮತ್ತೆ ಇನ್ನಿತರ ಸೌಲಭ್ಯಗಳ ಬಗ್ಗೆ ಏನ್ ಇನ್ಫಾರ್ಮೇಶನ್ ಕೊಡ್ತಾರೋ ಸೊ ಅದನ್ನ ನಾವು ನಿಮ್ ಮುಂದೆ ತಂದು ಇಡ್ತಕ್ಕಂತಹ ಕೆಲಸ ಮಾಡ್ತಾ ಇರ್ತೀವಿ. ಸೊ ಈಗಾಗಲೇ ಮೊನ್ನೆ ಕೇಂದ್ರ ಸರ್ಕಾರದ ಬಜೆಟ್ ಕೂಡ ಆಯ್ತು, ಅದರಲ್ಲಿ ಏನೇನ್ ವಿಷಯಗಳಿದಾವೆ, ಸೊ ಏನೇನ್ ಸ್ಕೀಮ್ಸ್ ಗಳು ತಂದಿದ್ದಾರೆ, ಏನೇನ್ ತರೋರಿದ್ದಾರೆ, ಸೊ ಏನೇನ್ ಇನ್ಫಾರ್ಮೇಶನ್ ಇದೆ ಸಂಪೂರ್ಣವಾಗಿ ನಾವು ತಿಳಿಸ್ಕೊಟ್ಟಿದೀವಿ. ಸೊ ಅದರಲ್ಲಿ ಏನ್ ಡೌಟ್ಸ್ ಇಲ್ಲ. ಅದೇ ರೀತಿ ಏನ್ ಸರ್ಕಾರ ಇನ್ಫಾರ್ಮೇಶನ್ ಕೊಡುತ್ತೋ, ಸರ್ಕಾರ ಇನ್ನೇನ್ ಹೊಸ ಹೊಸ ಸ್ಕೀಮ್ಸ್ ಗಳನ್ನ ತರ್ತಾ ಇರತ್ತೆ, ಹೊಸ ಹೊಸ ಯೋಜನೆಗಳನ್ನ ನಿಮ್ಗೋಸ್ಕರ ಯಾರಿಗೋಸ್ಕರ ತರ್ತಾ ಇದೆ, ಅದರಲ್ಲಿ ಏನೇನ್ ಪ್ರೊಸೆಸಿಂಗ್ ಇರತ್ತೆ, ಈ ರೀತಿ ನಾವು ಹೇಳ್ಬೇಕಾಗತ್ತೆ. ಅಷ್ಟು ನಾವು ಹೇಳ್ತಾ ಇರ್ತೀವಿ. ಈಗ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸದ್ಯಕ್ಕೆ ನಾವು ಜಮಾ ಮಾಡ್ತೀವಿ ಅಂತಾನೆ ಹೇಳ್ತಾ ಇದ್ದಾರೆ ಹೊರತು ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ. ಮತ್ತೆ ಈ ಒಂದು ಯೋಜನೆಯನ್ನ ಬಂದ್ ಮಾಡೋದಿಲ್ಲ ಅಂತಾನೂ ಕೂಡ ಹೇಳಿಲ್ಲ. ಆದ್ರೆ ನಾವು ಈ ಒಂದು ಯೋಜನೆಯಲ್ಲಿ ಹಣ ಕೊಡ್ತೀವಿ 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 ಅಂತಾನೆ ಹೇಳ್ತಾ ಇದ್ದಾರೆ. ಆದ್ರೆ ಎಲ್ಲಿಂದ ಕೊಡ್ತಾರೋ ಗೊತ್ತಿಲ್ಲ. ಆರ್ಥಿಕ ಪರಿಸ್ಥಿತಿ ಅಂತೂ ಡೆಫಿನೆಟ್ಲಿ ಹದಗೆಟ್ಟಿದೆ. ಸಾಕಷ್ಟು ಸಾಲಗಳನ್ನ ಮಾಡ್ಕೊಂಡಿದೆ, ಸಾಕಷ್ಟು ಸಾಲಗಳ ಹೊರೆ ನಮ್ಮ ಕರ್ನಾಟಕ ರಾಜ್ಯದ ಮೇಲೆ ಇದೆ. ಆದಷ್ಟು ನಂಬರ್ 1 ನಮ್ಮ ಕರ್ನಾಟಕ ರಾಜ್ಯದೇನಿಲ್ಲ, ಇಡೀ ದೇಶದಲ್ಲಿನೇ ನಂಬರ್ 1 ಸಾಲ ಮಾಡ್ಕೊಂಡಿರುವಂತಹ ರಾಜ್ಯನೂ ಕೂಡ ಆಗುವಂತಹ ಸಾಧ್ಯತೆ ಇದೆ ಅನ್ನುವಂಥದ್ದನ್ನ ಆರ್ ಅಶೋಕ್ ಅವರು ಸೊ ಮೊನ್ನೆ ಪ್ರೆಸ್ ಮೀಟ್ ನಲ್ಲಿ ತಿಳಿಸಿರುವಂತದ್ದು. ಸೊ ಹಾಗಾದ್ರೆ ನಾವು ವೇಟ್ ಮಾಡಿ ನೋಡೋಣ, ಸದ್ಯಕ್ಕೆ ಹಣ ಜಮಾ ಮಾಡ್ತಾರಾ ಇಲ್ವಾ ಅನ್ನುವಂಥದ್ದನ್ನ. ಸೊ ನಿಮ್ಮ ಅನಿಸಿಕೆ ಹೇಳಿ, ಬೇರೆ ಬೇರೆ ಸ್ಕೀಮ್ಸ್ ಗಳನ್ನ ಬಂದ್ ಮಾಡ್ಬೇಕಾ, ಈ ಒಂದು ಗೃಹಲಕ್ಷ್ಮಿ ಬಂದ್ ಆಗ್ಬೇಕಾ, ಫ್ರೀ ಬಸ್ ಬಂದ್ ಆಗ್ಬೇಕಾ ಅನ್ನುವಂಥದ್ದನ್ನ. ಸೊ ನಮ್ಮ ಅನಿಸಿಕೆ ಏನು ಅನ್ನುವಂಥದ್ದಾದ್ರೆ ಫ್ರೀ ಬಸ್ ಬಂದಾದ್ರೂ ನಡೆಯುತ್ತೆ, ಗೃಹಲಕ್ಷ್ಮಿ ಯೋಜನೆ ಒಂದು ಸ್ಟಾರ್ಟ್ ಇರ್ಲಿ ಎನ್ನುವಂತಹ ಅನಿಸಿಕೆ ನಮ್ದಿದೆ. ಯಾಕಂದ್ರೆ ಇದರಿಂದ ಮಹಿಳಾ ಸಬಲೀಕರಣಕ್ಕೆ ಮಹಿಳೆಯರಿಗೆ ತುಂಬಾನೇ ಹೆಲ್ಪ್ ಆಗ್ತಾ ಇದೆ. ಸೊ ಇದರಿಂದ ಮಹಿಳೆಯರು ಮತ್ತಷ್ಟು ಒಂದು ಬಲಿಷ್ಠ ಆಗ್ತಕ್ಕಂಥದ್ದು, ಎಲ್ಲೋ ಒಂದ್ ಕಡೆ ಹೆಲ್ಪ್ ಆಗ್ತಾ ಇದೆ ಮಹಿಳೆಯರಿಗೆ ಅನ್ನುವಂತಹ ಒಂದು ಅನಿಸಿಕೆಗಳು ನಮ್ದು ಆಗಿರತ್ತೆ. ಈ ಕಡೆ ಫ್ರೀ ಬಸ್ನಿಂದ ಇದರಿಂದ ತೊಂದರೆನೇ ಹೆಚ್ಚಾಗಿ, ಇದರಿಂದ ಅನುಕೂಲಕ್ಕಿಂತ ಅನಾನುಕೂಲ ಹೆಚ್ಚಾಗಿದೆ. ಅದಕ್ಕೋಸ್ಕರ ಫ್ರೀ ಬಸ್ ಬಂದ್ ಮಾಡಿದ್ರು ನಡೆಯುತ್ತೆ ಅನ್ನುವಂತಹ ಮಾಹಿತಿ ತಿಳಿಸ್ತಾ ಈ ಒಂದು ಅಪ್ಡೇಟು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮುಖಾಂತರ ತಿಳಿಸೋದನ್ನ ಮರಿಬೇಡಿ. ಸೊ ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬೈ ಬಿಡಿ ಫ್ರೆಂಡ್ಸ್.